ಪ್ರಿಯ ವೀಕ್ಷಕರೇ, ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಅದ್ಯಾರೋ ಛಾಯಾಗ್ರಾಹಕನ ಕಣ್ಣಿಗೆ ಸಿಕ್ಕ ನೀಲಿ ಬಟ್ಟಲ ಕಣ್ಣಿನ ಬಿರಿವ ದಾಳಿಂಬೆ ಹಲ್ಲುಗಳ ಈ ಹುಡುಗಿಯಿಂದ ಸೋಷಿಯಲ್ ಮೀಡಿಯಾ ತುಂಬಿ ಹೋಗಿದೆ. ಹೌದು, ಲಕ್ಷಾಂತರ ಜನ ಸೇರುವ ಮಹಾಕುಂಭ ಮೇಳದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರುವ ಈ ಹುಡುಗಿ ಮೊನಾಲಿಸಾ ಎಂದು ಹೇಳಲಾಗುತ್ತಿದ್ದು, ಅಷ್ಟಕ್ಕೂ ಈ ಕಾಡಿಗೆ ಕಣ್ಣಿನ ಸುಂದರಿ ಯಾರು, ಎಲ್ಲಿಂದ ಬಂದಳು, ಕೋಟ್ಯಾಂತರ ಜನ ಜಾಗರಿರುವ ಇವಳೊಬ್ಬಳೇ ಅದು ಹೇಗೆ ಫೋಟೋಗ್ರಾಫರ್ ಕ್ಯಾಮೆರಾ ಕಣ್ಣಿಗೆ ಸಿಕ್ಕಳೆಂಬುದೇ ಪ್ರಶ್ನೆ. ಹೌದು, 2025ನೇ ಸಾಲಿನಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ವಿವಿಧ ರೀತಿಯ ರುದ್ರಾಕ್ಷಿ, ಮುತ್ತಿನ ಸರ ಮತ್ತು ಮಣಿಮಾಲೆಯನ್ನು ಮಾರುತ್ತಾ ಆ ವಿಶಾಲವಾದ ಪ್ರದೇಶದಲ್ಲಿ ಓಡಾಡುತ್ತಿದ್ದ ಮೊನಾಲಿಸಾ ಬಂಜಾರ ಸಮುದಾಯಕ್ಕೆ ಸೇರಿದಳು ಎಂದು ಹೇಳಲಾಗುತ್ತಿದ್ದು, ಈಕೆ ಮತ್ತು ಈಕೆಯ ಕುಟುಂಬಸ್ಥರ ಮುಖ್ಯ ಕುಸುಬೆ ರುದ್ರಾಕ್ಷಿ ಮಾಲೆಯನ್ನು ಮಾರುವುದಾಗಿದೆ. ಎಲ್ಲೆಲ್ಲಿ ಜಾತ್ರೆ, ಮೇಳ ಮತ್ತು ಕುಂಭಮೇಳಗಳು ನಡೆಯುತ್ತದೆಯೋ ಅಲ್ಲಿಗೆ ಇವರು 10-50 ಜನ ರುದ್ರಾಕ್ಷಿ ಸ್ಫಟಿಕ ಮಾಲೆಗಳನ್ನು ಹಿಡಿದು ಹಾಜರಾಗುತ್ತಾರೆ. ಭಕ್ತರಿಗೆ ಮತ್ತು ಸಾಧು ಸಂತರಿಗೆ ರುದ್ರಾಕ್ಷಿ ಮಾಲೆಯನ್ನು ಮಾರುತ್ತಾ ತಮ್ಮ ಜೀವನೋಪಾಯವನ್ನು ನಡೆಸುತ್ತಾರೆಂದು ಹೇಳಲಾಗುತ್ತಿದೆ. ಅಷ್ಟಕ್ಕೂ ಈ ಮೊನಾಲಿಸಾ ಯಾರು ಎಂಬುದು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ವೀಕ್ಷಕರೇ, ಕಣ್ಣುಗಳ ಚೆಲುವಿನಿಂದಲೇ ಪ್ರಸಿದ್ಧಿ ಪಡೆದಿರುವ ಈಕೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ವೈರಲ್ ಆಗಿದ್ದಾಳೆ. ಗ್ರಾಮೀಣ ಹಿನ್ನೆಲೆ ಈಕೆಯ ಮುಂದಿನ ಬದುಕು ಹಸನಾಗಲಿ ಎಂಬುದು ಈಕೆಯ ಅಭಿಮಾನಿಗಳ ಆಶಯ. ಹೌದು, ಈ ನಡುವೆ ಕಳೆದ ನಾಲ್ಕಾರು ವರ್ಷಗಳಿಂದ ಸೋಷಿಯಲ್ ಮೀಡಿಯಾ ಪ್ರವರ್ಧಮಾನಕ್ಕೆ ಬರ್ತಿದ್ದಂತೆಯೇ ಹಲವರು ರಾತ್ರೋರಾತ್ರಿ ಸ್ಟಾರ್ಗಳಾಗಿ ತೆರೆಮರೆಗೆ ಸರಿದಿದ್ದನ್ನು ಈಗಾಗಲೇ ನೀವು ನೋಡಿದ್ದೀರಿ. ಈಗ ಮಹಾಕುಂಭ ಮೇಳದಲ್ಲಿ ರುದ್ರಾಕ್ಷಿ ಮಾರುತ್ತಿರುವ ಈ ಸುಂದರ ಕಣ್ಣುಗಳ ಹುಡುಗಿ ಅದ್ಯಾರೋ ಯೂಟ್ಯೂಬರ್ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿದ್ದ, ಇನ್ಯಾರೋ ಇನ್ಸ್ಟಾಗ್ರಾಮ್ಗೆ ಹಾಕಿದರು. ಯೂಟ್ಯೂಬ್ನಲ್ಲಿ 20 ಲಕ್ಷ ಜನ ಇವಳ ವಿಡಿಯೋವನ್ನು ನೋಡಿದ್ದಾರೆ. ಜೊತೆಗೆ ಮೊನಾಲಿಸಾ ಭೋಸ್ಲೆ ಎಂಬ ಹೆಸರಿನ ಇನ್ಸ್ಟಾಗ್ರಾಮ್ ಖಾತೆ ಆಕೆ ತನ್ನ ಫೋಟೋಗಳನ್ನು, ವಿಡಿಯೋಗಳನ್ನು ಶೇರ್ ಮಾಡಿದ್ದಾಳೆ. ಇವಳ ಕಣ್ಣುಗಳ ಮಾತನಾಡುವ ಮೆಲುಧ್ವನಿಯ ಎಲ್ಲರ ಗಮನ ಸೆಳೆದಿದ್ದು, ಒಂದು ವಾರದಿಂದ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದಾಳೆ. ಹೌದು, ಆಧುನಿಕ ಮೊನಾಲಿಸಾ ಈಗ ಟಿವಿ ಕಾರ್ಯಕ್ರಮಗಳಿಗೂ ಗ್ರಾಸವಾಗಿದ್ದಾಳೆ. ಈಗ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇತ್ಯಾದಿಗಳಲ್ಲಿ ಎಲ್ಲಿ ನೋಡಿದರೂ ವೈರಲ್ ಆಗಿರುವ ನಗು ಮೊಗದ ಚೆಲುವೆ ಮೂಲತಃ ಮಧ್ಯಪ್ರದೇಶದ ಇಂದೋರ್ ಹತ್ತಿರದ ಮಹೇಶ್ವರದವರು ಎಂದು ಹೇಳಲಾಗುತ್ತಿದ್ದು, ರುದ್ರಾಕ್ಷಿ ಮಾಲೆ ಮಾರುವ ಬುಡಕಟ್ಟು ಜನಾಂಗಕ್ಕೆ ಸೇರಿದವಳು.
ಇವಳ ಇನ್ಸ್ಟಾಗ್ರಾಮ್ ಖಾತೆ ಅಕೌಂಟ್ ಇದ್ದರೂ ಸಾಕಷ್ಟು ಈಕೆಯ ಫೇಕ್ ಅಕೌಂಟ್ಗಳನ್ನು ಮಾಡಿ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಮತ್ತು ಫಾಲೋವರ್ಸ್ಗಳನ್ನು ಪಡೆದಿದ್ದಾರೆ. ಸ್ವಂತ ಪ್ರತಿಭೆ ಇಲ್ಲದಿದ್ದರೂ ಈಕೆಯ ಮೊನಾಲಿಸಾ ಹೆಸರು ಸುಳ್ಳು ಅಕೌಂಟ್ ತೆರೆದು ಸಣ್ಣ ಮೋಸವನ್ನು ಮಾಡುತ್ತಿದ್ದಾರೆ. ಹೌದು, ಮಹಾಕುಂಭಮೇಳದಲ್ಲಿ ಮೊದಲಿಗೆ ಈಕೆ ವಿಡಿಯೋವನ್ನು ವೈರಲ್ ಮಾಡಿದ್ದು ಶಿವಂ ಎಂಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯರ್ ಎಂದು ಹೇಳಲಾಗುತ್ತಿದ್ದು, ಈ ವಿಡಿಯೋ 4 ಕೋಟಿಗೂ ಹೆಚ್ಚು ವ್ಯೂಸ್ ಪಡೆದಿದೆಯಂತೆ. ಇದರಿಂದಾಗಿ ಕುಂಭಮೇಳದಲ್ಲಿ ಮೊನಾಲಿಸಾಳನ್ನು ನೋಡಿ ಗುರುತಿಸುವ, ಸುತ್ತುವರಿಯುವ, ಸೆಲ್ಫಿ ತೆಗೆದುಕೊಳ್ಳುವ ಜನರು ಹೆಚ್ಚಾಗಿದ್ದು, ಆಕೆ ಹೋದಲೆಲ್ಲ ಸೆಲ್ಫಿ ಕೇಳುವವರು, ಆಕೆ ಫೋಟೋ ತೆಗೆಯುವವರು ಆಕೆ ಬೆನ್ನತ್ತಿ ಕಾಟ ಕೊಡುತ್ತಿದ್ದಾರೆಂದು ಹೇಳಲಾಗುತ್ತಿದೆ. ಜೊತೆಗೆ ಅವಳ ಮತ್ತು ಆಕೆಯ ಸಹೋದರಿಯ ರುದ್ರಾಕ್ಷಿ ಮಾಲೆಯ ವ್ಯಾಪಾರಕ್ಕೂ ತೊಂದರೆಯಾಗುತ್ತಿದ್ದು, ಜನರು ಫೋಟೋ ತೆಗೆಯುವುದನ್ನು ಕಂಡು ಬೇಸರವಾಗಿ ಮೊನಾಲಿಸಾ ಮುಖಕ್ಕೆ ಬಟ್ಟೆಯನ್ನು ಸುತ್ತುಕೊಂಡು ಓಡಾಡುವಂತಾಗಿದೆ. ಅದನ್ನು ಫೋಟೋ ತೆಗೆದು ವೈರಲ್ ಮಾಡಿದ್ದಾರೆ. ಕಣ್ಣಿಗೆ ಕಪ್ಪು ಕನ್ನಡಕ ಹಾಕಿ ಓಡಾಡುತ್ತಿದ್ದರೂ ಜನ ಅವಳನ್ನು ಗುರುತಿಸಿ ಬಿಡುತ್ತಿದ್ದಾರಂತೆ. ಆಕೆಗೆ ತನ್ನ ರುದ್ರಾಕ್ಷಿ ಮಾಲೆಯನ್ನು ಖರೀದಿಸುತ್ತಿಲ್ಲ, ಬದಲಿಗೆ ಫೋಟೋ ತೆಗೆದುತ್ತಿದ್ದಾರೆಂಬುದೇ ಬೇಸರ. ಈಕೆಯ ಫೋಟೋ ಮತ್ತು ವಿಡಿಯೋಗಳು ಬೇರೆಯವರು ಕಾಪಿ ಮಾಡಿ ಅದಕ್ಕೆ ನಾನಾ ರೀತಿಯ ಹಿಂದಿ ಹಾಡುಗಳನ್ನು ಬೆರೆಸಿ ವೈರಲ್ ಮಾಡಿದ್ದಾರೆ. ಕನ್ನಡದಲ್ಲಿಯೂ ಕೂಡ ಇವಳ ವಿಡಿಯೋಗಳು ಬಂದಿದ್ದು, ಅದಕ್ಕೆ ಕನ್ನಡದ ಚಿತ್ರಗೀತೆಗಳನ್ನು ಜೋಡಿಸಿ ವೈರಲ್ ಮಾಡಿದ್ದಾರೆ. ಈಕೆಗೆ ಈ ಮೊದಲೇ ಸಿನಿಮಾ ಅವಕಾಶಗಳು ಬಂದಿದ್ದು, ಆಕೆಗೆ ಆಗ ಬಾಲಕಿಯಾದ್ದರಿಂದ ಹೋಗಲಾಗಲಿಲ್ಲವಂತೆ. ಈಕೆಯ ಸುಂದರ ಕಣ್ಣು, ಮಾತನಾಡುವ ಶೈಲಿ ಕಂಡು ಸಿನಿಮಾ ಕ್ಷೇತ್ರದವರು ಇವಳನ್ನು ಸಂಪರ್ಕಿಸಿದ್ದಾರೆಂಬುದು ಸುದ್ದಿ ಇದೆ. ಈಕೆ ಅಮಾಯಕಿ. ಈಕೆ ಪ್ರಸಿದ್ಧಿ ಪಡೆದರೂ ಹಣ ಸಂಪಾದಿಸಿದರೆ ತಪ್ಪೇನಿಲ್ಲ. ಆದರೆ ನಗರದ ಜನರು ಇವಳ ಬದುಕನ್ನು ಮತ್ತು ಸೌಂದರ್ಯವನ್ನು ದುರುಪಯೋಗ ಮಾಡದೇ ಇರಲಿ ಎಂಬುದು. ಏನೇ ಆಗಲಿ, ಇವಳ ಜೀವನ ಸುಖವಾಗಿ ನೆಮ್ಮದಿಯಾಗಿ ನೆಲೆಯೂರಲಿ ಎಂಬುದು ಆಕೆಯ ಅಭಿಮಾನಿಗಳ ಆಶಯವಾಗಿದೆ. ಹೀಗೆ ಹಳ್ಳಿಯ ಹಿನ್ನೆಲೆಯಿಂದ ಬಂದ ಕೆಲವರು ಈ ರೀತಿ ಒಮ್ಮೆಲೆ ಪ್ರಸಿದ್ಧಿ ಪಡೆದು ನಂತರ ಬದುಕಿನಲ್ಲಿ ಭ್ರಮ ನಿರಸನಗೊಂಡಿದ್ದನ್ನು ನೀವು ಈಗಾಗಲೇ ಕಂಡಿದ್ದೀರಿ. ಮೊನಾಲಿಸಾಗೆ ಹಾಗಾಗದೇ ಇರಲಿ, ಆಕೆ ಇನ್ನಷ್ಟು ಸಂತೋಷದಿಂದ ನೆಮ್ಮದಿಯಿಂದ ಇರಲಿ ಎಂಬುದು ನಮ್ಮ ಹಾರೈಕೆಯಾಗಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.